Welcome to Tulja Family Threads. ಇವತ್ತು ನಾನು ಜೋಳದ ರೊಟ್ಟಿ ಮುಟ್ಗಿನ ಯಾವ ಥರ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡೋಣ. ಇಷ್ಟೊಂದು ಸಾಮಗ್ರಿಗಳನ್ನು ತೊಗೊಂಡಿದ್ದೀನಿ. ಪುಟಾಣಿ ಪುಡಿ, ಗುರೆಳ್ಳು ಪುಡಿ, ಖಾರಂದು, ಸಪ್ಪಂದು, ಬೆಳ್ಳುಳ್ಳಿ, ಆಮೇಲೆ ತೊಕ್ಕು, ಸಪ್ಪಂದು ಶೇಂಗಾ ಪುಡಿ, ಎಳ್ಳು ಪುಡಿ, ಕೊತ್ತಂಬರಿ ಸೊಪ್ಪು, ಕುಸುಬೆ ಪುಡಿ, ಇದಿಷ್ಟನ್ನು ತಗೊಂಡಿದ್ದೀನಿ ನಾನು. ಇಲ್ಲಿ ರೊಟ್ಟಿ ಮಾಡಿ ರೊಟ್ಟಿನ ಏನಂತಂದರೆ ಭಾಳ ತಿಕ್ಕಾಗಿ ನಾವಿಲ್ಲಿ ತಟ್ಕೋಬೇಕಾಗತ್ತೆ. ನೋಡಿ, ಥಿಕ್ನೆಸ್ ಏನಂದರೆ ಇಷ್ಟು ದಪ್ಪ ಇರಬೇಕು. ಇದನ್ನು ನಾವು ಜಾಸ್ತಿ ಬೇಯಿಸಬಾರ್ದು, ಸ್ವಲ್ಪನೇ ಬೇಯಿಸ್ಕೊಂಡು ಬಿಡಬೇಕು. ಸ್ವಲ್ಪ ಬೆಂದಿದೆ. ಬೆಂದಾದಮೇಲೆ ಇದನ್ನು ತಿರುಗಿಸಿ ಹಾಕಬೇಕು. ಅಷ್ಟೇ, ಜಾಸ್ತಿ ಬೇಯಿಸ್ಕೊಳ್ಳೋದೇನು ಬೇಡ, ಸ್ವಲ್ಪ ಮಾತ್ರ ಬೇಯಿಸ್ಕೋಬೇಕು. ಇದಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ ನಂತರ ಇದಕ್ಕೆ ಮೊದಲನೇದಾಗಿ ತುಪ್ಪನ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಂಡು ನಾನು ಮುಂಚೆನೇ ಏನೇನು ಏನೆಲ್ಲ ಪುಡಿಗಳನ್ನು ತೋರಿಸಿದ್ನಲ್ಲ ಅದೆಲ್ಲನೂ ಒಂದೊಂದಾಗಿಯೇ ಹಾಕ್ಕೊಳ್ಳೋಣ. ಇಲ್ಲಿ ತೊಕ್ಕು, ಕಾ ಏನಂದರೆ ಗುರೆಳ್ಳು ಪುಡಿ, ಶೇಂಗಾ ಪುಡಿ, ಪುಟಾಣಿ ಪುಡಿ, ಎಳ್ಳು ಪುಡಿ, ಕುಸುಬೆ ಪುಡಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಎಕ್ಸ್ಟ್ರಾ ಉಪ್ಪನ್ನು ಸೇರಿಸ್ಕೊಳ್ತಾ ಇಲ್ಲ, ಯಾಕಂದರೆ ತೊಕ್ಕಲ್ಲಿನೇ ಉಪ್ಪು ಇರುತ್ತೆ. ಸೊ ಹಾಗಾಗಿ ಎಕ್ಸ್ಟ್ರಾ ಉಪ್ಪು ಹಾಕ್ಕೊಳ್ಳೋದು ಬೇಕಿಲ್ಲ. ಎಲ್ಲನೂ ಕಲಿಸ್ಕೊಂಡ ನಂತರ ಇದನ್ನು ಈ ಥರ ಫೋಲ್ಡ್ ಮಾಡಿ ಸ್ವಲ್ಪ ಏನಂದರೆ ನಾದ್ಕೋಬೇಕು ಅದನ್ನು.
ಈ ಥರ ಪುಡಿ ಪುಡಿಯನ್ನು ಪುಡಿ ಪುಡಿ ಮಾಡ್ಕೋಬೇಕು. ಪುಡಿ ಪುಡಿ ಮಾಡಿಕೊಂಡು ಸ್ವಲ್ಪ ನಾದ್ಕೊಂಡು ಅದನ್ನು ಉಂಡೆ ಥರ ಏನಂದರೆ ಕಟ್ಕೋಬೇಕು. ನೋಡಿ, ಈ ಥರ ಉಂಡೆ ಥರ ಮಾಡ್ಕೋಬೇಕು. ಇದೇನೆಂದರೆ ಬಿಸಿ ಬಿಸಿದೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಈಗ ready to serve. Thank you.